ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಯಾಗಿರುವಾಗ ಸೆವೆಂಟಿ ತ್ರೀ ಸೆವೆಂಟಿ ಫೋರ್ ಅಮೆಂಡ್ಮೆಂಟನ್ನು ಕೂಡ ಮಾಡಿದ್ರು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ. Seventy three seventy fourth amendment, seventy third amendment ಮೂಲಕ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿನಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಮಹಿಳೆಯರಿಗೆ ಮೀಸಲು, ಹಿಂದುಳಿದ ಜಾತಿಯವರಿಗೆ ಮೀಸಲು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಆದರೆ ಅವ್ರ ಕಾಲದಲ್ಲಿ ಅದು ಜಾರಿಯಾಗಲಿಲ್ಲ, ನರಸಿಂಹರಾಯರ ಕಾಲದಲ್ಲಿ ಜಾರಿ ಆಯಿತು. ನರಸಿಂಹರಾಯರು ಪ್ರಧಾನಮಂತ್ರಿಯಾಗಿದ್ದಾಗ ಇದು ಜಾರಿಯಾಯಿತು. ಕರ್ನಾಟಕದಲ್ಲಿ B C M A, B C M B ಅಂತೇಳಿ ರಿಸರ್ವೇಷನ್ ಮಾಡೋದು. Across B C M A, B C M ಬಿನಲ್ಲಿ ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ ಇರಬೇಕು. ಅಕ್ರಾಸ್ ಹಿಂದುಳಿದವರಿಗೆ ಮೂವತ್ತ್ಮೂರು ಪರ್ಸೆಂಟ್ ಇರಬೇಕು. ಹಿಂದುಳಿದವ್ರನ್ನೇ B C M A, B C M B ಅಂತ ಮಾಡಿದ್ದದು. B C M A, B C M B ಇಪ್ಪತ್ತಾರು ಪಾಯಿಂಟ್ ನಾಲ್ಕು ಪರ್ಸೆಂಟು ಬಿ ಸಿ ಎಮ್ ಎನವ್ರಿಗೆ, ಇಪ್ಪತ್ತೇಳು ಪಾಯಿಂಟ್ ಆರು ಅಲ್ಲ ಏಳು ಆರು ಪಾಯಿಂಟ್ ಆರು ಪರ್ಸೆಂಟು ಬಿ ಸಿ ಎಂ ಬಿನವರಿಗೆ ಮಾಡ್ತು. ಅದರಲ್ಲಿ ಬಿ ಸಿ ಎಂ ಎನಲ್ಲಿ ಮುಸಲ್ಮಾನರನ್ನು ಕೂಡ ಸೇರಿಸ್ತು, ಮೈನಾರಿಟೀಸ್ ಕೂಡ ಸೇರಿದ್ರು ಅಲ್ಲಿ.
ಇದು ನೈನ್ಟೀನ್ ನೈಂಟಿ ಫೋರ್ ನೈಂಟಿ ಫೈವ್ನಲ್ಲಿ ಆಗಿರ್ತ ಆಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ನೈಂಟಿ ಫೋರ್ ನೈಂಟಿ ಫೈವ್ನಲ್ಲಿ ಆಗಿರ್ತಕ್ಕಂಥದ್ದು. ನಾನು ಆಗ ಹಣಕಾಸಿನ ಮಂತ್ರಿ ಇದ್ದೆ, ದೇವೇಗೌಡರು ಮುಖ್ಯಮಂತ್ರಿ ಇದ್ದರು. ಹಿಂದೆ ಮೋ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಯಾಗಿರುವಾಗ ನರಸಿಂಹರಾಯರು ಇದನ್ನು ಜಾರಿಗೆ ಕೊಟ್ಟರು. ಕರ್ನಾಟಕದಲ್ಲಿ ಜಾರಿಯಾದದ್ದು ದೇವೇಗೌಡರು ಮುಖ್ಯಮಂತ್ರಿಯಾಗಿರುವಾಗ. ಅಂದರೆ ಅವತ್ತಿನಿಂದ ಇವತ್ತಿನವರೆಗೆ ಮುಸಲ್ಮಾನರಿಗೆ ಬಿ ಸಿ ಎಂ ಎನಲ್ಲಿ ಸೇರಿಸಿದ್ದಾರೆ.